ಐಪಿಎಲ್ನಲ್ಲಿ ಈವರೆಗೂ RCB cup ಗೆಲ್ಲದೆ ಇರೋದಕ್ಕೆ ಟೀಮ್ ಮ್ಯಾನೇಜ್ಮೆಂಟ್ ಕೂಡ ಕಾರಣ. ಅದರಲ್ಲೂ RCBಯ ಪ್ಲೇಯಿಂಗ್ 11 ಆಯ್ಕೆಯೇ ಹೇಗೆ ನಡೆಯುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಟ್ಯಾಲೆಂಟೆಡ್ ಆಟಗಾರರನ್ನೇ ಬೆಂಚಿಗೆ ಸೀಮಿತ ಮಾಡೋದೇ ಈ ಪ್ರಶ್ನೆಗೆ ಕಾರಣ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಯಂಗ್ಸ್ಟರ್ ಮನೋಜ್ ಭಾಂಡಗೆ. 2022ರ IPLಗೂ ಮುನ್ನ ನಡೆದ ಆಕ್ಷನ್ನಲ್ಲಿ RCB 20 lakh ನೀಡಿ ಮನೋಜ್ ಅವರನ್ನ ಸೇರಿಸಿಕೊಳ್ತು. ಆದರೆ 2 ವರ್ಷಗಳಿಂದ ತಂಡದಲ್ಲಿದ್ದರೂ ಈ ರಾಯಚೂರು ಹುಡುಗನಿಗೆ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಕ್ಕಿಲ್ಲ. ಆದರೆ KSCA ಮಹಾರಾಜ ಟೂರ್ನಿಯಲ್ಲಿ ಭಾಂಡಗೆ ಅಬ್ಬರಿಸಿದ್ದಾರೆ. ಖತರ್ನಾಕ್ ಬ್ಯಾಟಿಂಗ್ ಮೂಲಕ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ದಾರೆ. ಮೊನ್ನೆ ನಡೆದ ಮಹಾರಾಜ ಟ್ರೋಫಿ ಫೈನಲ್ ಫೈಟ್ನಲ್ಲಿ ಮೈಸೂರು ವಾರಿಯರ್ಸ್ ಪರ ಮನೋಜ್ ಮ್ಯಾಚ್ ವಿನ್ನಿಂಗ್ ಆಟ ಆಡಿದ್ರು. ಕೇವಲ 13 ಎಸೆತಗಳಲ್ಲಿ 44 ರನ್ ಚಚ್ಚಿದ್ರು. ಇದರಿಂದಾಗಿ ಮೈಸೂರು ವಾರಿಯರ್ಸ್ 207 ರನ್ಗಳ ಬೃಹತ್ ಮೊತ್ತ ದಾಖಲಿಸಲು ಸಾಧ್ಯವಾಯಿತು. ಇದೊಂದು ಪಂದ್ಯ ಅಷ್ಟೇ ಅಲ್ಲ, ಟೂರ್ನಿಯುದ್ದಕ್ಕೂ ಮನೋಜ್ ಅದ್ಭುತ ಪ್ರದರ್ಶನ ನೀಡಿದ್ರು. ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ನಲ್ಲೂ ಮಿಂಚಿದ್ರು. ಮೆಗಾ ಆಕ್ಷನ್ಗೂ ಮುನ್ನ RCB ತಂಡದಿಂದ ಮನೋಜ್ ಭಾಂಡಗೆ ತಂಡದಲ್ಲಿ ಉಳಿಸಿಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ. ಒಂದು ವೇಳೆ ರಿಲೀಸ್ ಮಾಡಿದ್ರೆ RCBಗೇನೆ ಲಾಸ್. ಯಾಕಂದ್ರೆ ಮನೋಜ್ ಭಾರತೀಯ ಕ್ರಿಕೆಟ್ನ ಮತ್ತೊಬ್ಬ ಶಿವಂ ದೂಬೆಯಾಗಬಲ್ಲ ಆಟಗಾರ. ಅಲ್ಲದೆ ಬಲಗೈ ಮಧ್ಯಮ ವೇಗಿ, ಎಡಗೈ ಬ್ಯಾಟ್ಸ್ಮನ್ ಆಗಿರುವ ಭಾಂಡಗೆ ಬಿಗ್ ಸಿಕ್ಸರ್ಗಳನ್ನ ಬಾರಿಸೋದ್ರಲ್ಲಿ ಪಂಟರ್. ಸತತ ಅವಕಾಶಗಳನ್ನ ನೀಡಿ ಬೆಳೆಸಿದ್ರೆ RCB ಪಾಲಿಗೆ ಈ ಯಂಗ್ಸ್ಟರ್ ಕೀ ಪ್ಲೇಯರ್ ಆಗೋದು ಪಕ್ಕ. ಭಾಂಡಗೆಯನ್ನ ರಿಲೀಸ್ ಮಾಡಿದ್ರೆ ಮುಂದೊಂದು ದಿನ RCB ಪಾಲಿಗೆ ವಿಲನ್ ಆದ್ರೂ ಅಚ್ಚರಿ ಇಲ್ಲ. RCBಯಲ್ಲಿ ಸರಿಯಾದ ಅವಕಾಶಗಳೇ ಸಿಗದೇ ಇದ್ದವರು RCBಯಿಂದ ಹೊರಹೋದ್ಮೇಲೆ ಆಟಗಾರರ ಲಕ್ ಚೇಂಜ್ ಆಗುತ್ತೆ. RCB ಪರ ಆಡದವರು ಬೇರೆ ತಂಡಗಳ ಪರ ಅಬ್ಬರಿಸ್ತಾರೆ. ಇದಕ್ಕೆ ಟ್ರಾವಿಸ್ ಹೆಡ್ ಬೆಸ್ಟ್ ಎಕ್ಸಾಂಪಲ್. ಆಸ್ಟ್ರೇಲಿಯಾದ ಈ ಆರಂಭಿಕ ಆಟಗಾರ ಒನ್ ಟೈಮ್ನಲ್ಲಿ RCB ತಂಡದಲ್ಲಿದ್ರು. 2016 ಮತ್ತು 17ನೇ ಸೀಸನ್ನಲ್ಲಿ RCB ಪರ ಬ್ಯಾಟ್ ಬೀಸಿದ್ರು. 2016ರಲ್ಲಿ 3 ಪಂದ್ಯಗಳನ್ನಾಡಿ ಜಸ್ಟ್ 54 ರನ್ ಮತ್ತು 2017ರಲ್ಲಿ 7 ಪಂದ್ಯಗಳಿಂದ 151 ರನ್ ಕಲೆ ಹಾಕಿದ್ರು. ಆವಾಗ ಸೈಲೆಂಟ್ ಆಗಿದ್ದ ಹೆಡ್ ಈಗ ಸನ್ರೈಸರ್ಸ್ ಪರ ಧೂಳೆಬ್ಬಿಸ್ತಿದ್ದಾರೆ. ಅದೇನೇ ಇರಲಿ, RCB ಭಾಂಡಗೆಯನ್ನ ತಂಡದಲ್ಲೇ ಉಳಿಸಿಕೊಳ್ಳಲಿ, ಬೆಂಚ್ ಕಾಯಿಸೋದನ್ನ ಬಿಟ್ಟು ಒಂದೆರಡು ಚಾನ್ಸ್ ನೀಡಲಿ. ಹೊರ ರಾಜ್ಯದ ಆಟಗಾರರನ್ನ ಬೆಳೆಸುವ ಬದಲು ನಮ್ಮ ಈ ಹುಡುಗನನ್ನ ಬೆಳೆಸಲಿ ಅನ್ನೋದೇ ಕನ್ನಡಿಗರ ಆಶಯ. ಇನ್ನು ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಧೋನಿ ಸಾಮಾನ್ಯವಾಗಿ ಒಬ್ಬರ ಬಗ್ಗೆ ಬಹಿರಂಗವಾಗಿ ಮಾತನಾಡೋದು ಕಡಿಮೆ. ಅಂಥದ್ರಲ್ಲಿ ಈಗ ಧೋನಿ ಕೊಹ್ಲಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಹೌದು, ಕೊಹ್ಲಿಗೆ ಧೋನಿ ಅಂದರೆ ವಿಶೇಷ ಅಭಿಮಾನ. ಅವಕಾಶ ಸಿಕ್ಕಾಗ್ಲೆಲ್ಲ ಧೋನಿ ಮೇಲಿನ ತಮ್ಮ ಅಭಿಮಾನವನ್ನ ಕೊಹ್ಲಿ ಹೊರಹಾಕಿದ್ದಾರೆ.
ಆದ್ರೀಗ ಧೋನಿ ತಮ್ಮ ಮತ್ತು ಕೊಹ್ಲಿ ಸಂಬಂಧದ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಕೊಹ್ಲಿ ಈ ಜನರೇಷನ್ನ ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಹೇಳಿದ್ದಾರೆ. ಕೊಹ್ಲಿ ಜೊತೆಗಿನ ನಿಮ್ಮ ಸಂಬಂಧ ಎಂಥದ್ದು ಅನ್ನುವ ಪ್ರಶ್ನೆಗೆ ಉತ್ತರಿಸಿದ ಧೋನಿ, ನಾವಿಬ್ಬರು 2008-9ರಿಂದ ಆಡುತ್ತಿದ್ದೇವೆ. ಇವತ್ತಿಗೂ ನಮ್ಮಿಬ್ಬರ ಮಧ್ಯೆ ವಯಸ್ಸಿನ ಅಂತರವಿದೆ. ಕೊಹ್ಲಿಗೆ ನಾನು ದೊಡ್ಡಣ್ಣ ಅಥವಾ ಸಹ ಆಟಗಾರ, ನೀವೇನಾದರೂ ಕರೀರಿ. ನಾವಿಬ್ಬರು ಭಾರತಕ್ಕಾಗಿ ದೀರ್ಘಕಾಲ ಆಡಿದ್ದೇವೆ. ಈಗಲೂ ಕೊಹ್ಲಿ ಕ್ರಿಕೆಟ್ ಜಗತ್ತಿನ ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಧೋನಿ ತಮ್ಮ ಮನದಾಳವನ್ನ ಹೊರಹಾಕಿದ್ದಾರೆ. ಕಳೆದೆರಡು ವರ್ಷಗಳ ಹಿಂದೆ ಕೊಹ್ಲಿ ಫಾರ್ಮ್ ಪಾತಾಳಕ್ಕೆ ಕುಸಿದಿತ್ತು. ರನ್ ಗಳಿಸಲು ರನ್ ಮಷೀನ್ ಪರದಾಡಿದ್ರು. ಸಕ್ಸಸ್ ಕೊಹ್ಲಿಯಿಂದ ದೂರವಾಗಿತ್ತು. ಈ ವೇಳೆ ಹಲವು ಮಾಜಿ ಆಟಗಾರರು ಕೊಹ್ಲಿ ವಿರುದ್ಧ ಮಾತನಾಡಿದ್ರು. ಕೆಲವರಂತೂ ತಂಡದಿಂದಲೇ ಡ್ರಾಪ್ ಮಾಡಬೇಕು ಅಂದ್ರು. ಇದರಿಂದ ಕೊಹ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಇಂತಹ ಸಮಯದಲ್ಲಿ ಧೋನಿಯೊಬ್ಬರೇ ಕೊಹ್ಲಿಯೊಂದಿಗೆ ಮಾತನಾಡಿ ಧೈರ್ಯ ತುಂಬಿದ್ರು. ಈ ವಿಷಯವನ್ನ ಖುದ್ದು ಕೊಹ್ಲಿಯೇ ರಿವೀಲ್ ಮಾಡಿದ್ರು. ಒಟ್ನಲ್ಲಿ ಕೊಹ್ಲಿ ಮತ್ತು ಧೋನಿಯದ್ದು ಅಣ್ಣ ತಮ್ಮಂದಿರ ಸಂಬಂಧ. ಇವರಿಬ್ರು ಹೀಗೆ ಇರಲಿ, ಭಾರತೀಯ ಕ್ರಿಕೆಟ್ಗೆ ಮತ್ತಷ್ಟು ಕೊಡುಗೆ ನೀಡಲಿ ಅನ್ನೋದೇ ಕ್ರಿಕೆಟ್ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.